ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ವೀಕ್ಷಿತ್ ಭಾರತ್ GRAMG ಲ್ ಎರಡ್ ಸಾವಿರದ ಇಪ್ಪತ್ತೈದನ್ನು ಜಾರಿ ಮಾಡುವಂತೆ ರಾಷ್ಟ್ರಪತಿಯವರಿಗೆ ಪತ್ರ ಬರೆಯಲು ಹಾಗೂ MGNREG ಕಾನೂನು ಉಳಿಸುವಂತೆ ಹಕ್ಕು ಒತ್ತಾಯಿಸಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ಕಾರ್ಯಕರ್ತರು ಸಂಸದ ಗೋವಿಂದ ಎಂ ಕಾರಜೋಳರವರಿಗೆ ಮನವಿ ಸಲ್ಲಿಸಿದ್ದಾರೆ. ಅವರು ನಗರದ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಗ್ರಾಕೋಸ್ನ ಸದಸ್ಯರು ಮನವಿ ಮಾಡಿಕೊಂಡಿದ್ದಾರೆ. ಕರ್ನಾಟಕ ರಾಜ್ಯದ ಚಿತ್ರದುರ್ಗ ಜಿಲ್ಲೆಯ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಕೂಲಿ ಕಾರ್ಮಿಕರಾದ ನಾವು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ತಮಗೆ ಈ ಮೂಲಕ ಹಕ್ಕು ಒತ್ತಾಯಿಸುವುದೇನೆಂದರೆ, ಉದ್ಯೋಗ ಖಾತ್ರಿ ಗ್ರಾಮೀಣ ಭಾಗದ ಕೂಲಿ ಆಶ್ರಿತ ಕುಟುಂಬಗಳಿಗೆ ಜೀವನಾಡಿಯಾಗಿದ್ದು, ಹದಿನೈದು ವರ್ಷಗಳ ಸುದೀರ್ಘ ಕಾಲ ಬದುಕು ಕಟ್ಟಿಕೊಳ್ಳಲು ಅಂದರೆ ಆರೋಗ್ಯ, ಶಿಕ್ಷಣ, ಆರ್ಥಿಕ ಸ್ವಾವಲಂಬನೆ ಬದುಕಿಗೆ ಆಶ್ರಯವಾಗಿದೆ. ಇಂತಹ ಕಾನೂನು ಭಾರತ ದೇಶ ಬಿಟ್ಟರೆ ಬೇರೆ ಯಾವುದೇ ದೇಶದಲ್ಲಿ ಜಾರಿಯಲ್ಲಿಲ್ಲ. ಭಾರತದಲ್ಲಿ ಕೋಟ್ಯಾಂತರ ಕುಟುಂಬಗಳು ಹಾಗೆಯೇ ಕರ್ನಾಟಕದಲ್ಲಿ ಕೋಟ್ಯಾಂತರ ಕುಟುಂಬಗಳ ಕಾರ್ಮಿಕರು ದುಡಿದು ಕೂಲಿ ಪಡೆದು ಜೀವನ ನಿರ್ವಹಣೆ ಮಾಡಿಕೊಂಡು ಮುಖ್ಯವಾಗಿ ಗ್ರಾಮೀಣ ಪ್ರದೇಶದ ಒಟ್ಟು ವಲಸೆ ಹೋಗದಂತೆ ಬದುಕುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಕಾರ್ಯಕರ್ತರಾದ ಮಂಜಮ್ಮ ಪರಶುರಾಂಪುರ, ಸಂಧ್ಯಾ ಸಿದ್ದೇಶನದುರ್ಗ, ತೇಜೇಶ್ವರಿ ಚಿತ್ರದುರ್ಗ, ಪರಮೇಶ್ ಬಿ ಜುಂಜರಗುಂಟೆ, ತಿಪ್ಪೇಸ್ವಾಮಿ ಉಪ್ಪಾರಟ್ಟಿ, ಹೇಮಂತ್ ಮನ್ನೇಕೋಟೆ ತಳಕು ಇತರರು ಹಾಜರಿದ್ದರು.
ದಿನ ಏನ್ ಕೆಲಸ ಕೊಟ್ಟಿದಾರ ಅದೇ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ. ಅದಕ್ಕೆ ಈ ಕೇಂದ್ರ ಸರ್ಕಾರ ದುಡ್ಡು ಕೊಡಕ್ ಆಗಿಲ್ಲ. ಇಷ್ಟು ದಿನ ತಿಂಗಳಿಗೆ, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ದುಡ್ಡು ಬರ್ತಾ ಇದ್ದಾನ, ಹದಿನೈದು ದಿವಸಕ್ಕೊಮ್ಮೆ ಬರ್ತಾ ಇದ್ದಾನ, ವಾರ ವಾರ ದುಡ್ಡು ಬರ್ತಾ ಇದ್ದಾನ? ಇಷ್ಟು ದಿನ ಕೆಲಸ ಮಾಡಿದ್ದು ಮೂರ್ ಮೂರ್ ತಿಂಗಳು ದುಡ್ಡು ಬಂದೈತಿಲ್ಲ, ಅವ್ರ ಕೈಲೇ ಇದನ್ನ ನಡ್ಸಕ್ ಆಗಿಲ್ಲ. ಅಂತದ್ರಲ್ಲಿ ಇದ್ರ ಭಾರನ ರಾಜ್ಯ ಸರ್ಕಾರ ಕೊಡಕತ್ತೀವಿ. ನಲವತ್ ಪರ್ಸೆಂಟ್ ದುಡ್ಡನ್ನ ಮೇಲೆ ರಾಜ್ಯ ಸರ್ಕಾರಗಳು ಕೊಡ್ಬೇಕು, ಅರವತ್ ಪರ್ಸೆಂಟ್ ದುಡ್ಡು ನಾವು ಕೊಡ್ತೀವಿ ಕೇಂದ್ರ ಸರ್ಕಾರ ಅಂತ ಏನು ಹೇಳಿದಾರೆ ಈ ಮೋದಿ ಸರ್ಕಾರ. ಇದನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಪಂಗಿಲ್ಲ. ಯಾಕಂದ್ರೆ ಯಾವ ರಾಜ್ಯ ಸರ್ಕಾರದ ಕೈಲೂ ಕೂಡ ನಲವತ್ ಪರ್ಸೆಂಟ್ ದುಡ್ಡು ಹಾಕಿ ಈ ಯೋಜನೆ ನಡ್ಸಕ್ಕಾಗಲ್ಲ. ಒಪ್ಕೊಂತೀರಾ? ನಮ್ಮ ರಾಜ್ಯ ಸುದ್ದಿನೇ ಮಾತಾಡನ್ರಿ. ಸಿದ್ದರಾಮಯ್ಯ ಸರ್ಕಾರ ಬಂದು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಒಂದನೇ ಗ್ಯಾರಂಟಿ ಅದರಲ್ಲಿ ಗೃಹಲಕ್ಷ್ಮಿ, ಪ್ರತಿ ತಿಂಗಳು ಗೃಹಿಣಿಗೆ, ಮನೆ ಹೆಣ್ಮಗಳಿಗೆ ಎರಡ್ ಸಾವಿರ ಕೊಡ್ತೀವಿ. ಕರೆಕ್ಟ್ ಬರ್ತಾ ಇದೆ ಎರಡ್ ಸಾವಿರ? ನೋಡಿ, ಅವ್ರು ಹೇಳಿದ್ದು ರಾಜ್ಯ ಸರ್ಕಾರದವರು ಹೇಳಿರೋ ಗ್ಯಾರಂಟಿನೇ ನಮಗೆ ಸಿಗ್ತಾ ಇಲ್ಲ.